ವಿಜಯಪುರ ರಸ್ತೆ ಕಾಮಗಾರಿ ಆಮೆಗತಿಯಲ್ಲಿ ನಡೆಯುತ್ತಿದ್ದು ಶೀಘ್ರ ಪೂರ್ಣಗೊಳಿಸುವಂತೆ ಸಾರ್ವಜನಿಕರ ಒತ್ತಾಯ. ವಿಜಯಪುರ ಪಟ್ಟಣದ ಶಿವಗಣೇಶ ಸರ್ಕಲ್ನಿಂದ ಕೋಲಾರ ರಸ್ತೆಯ ಆರ್ಡಿಪುರದ ವಿಜಯಪುರದ ಗಡಿವರೆಗೂ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು ಆಮೆಗತಿಯಲ್ಲಿ ನಡೆಯುತ್ತಿದೆ. ಸುಮಾರು 4 ತಿಂಗಳ ಹಿಂದೆ ಶಾಸಕರು ಉದ್ಘಾಟನೆ ಮಾಡಿ ಕಾಮಗಾರಿ 2 ತಿಂಗಳಿಂದ ನಡೆಯುತ್ತಿದ್ದರೂ ಇನ್ನೂ ಸಹ ಪೂರ್ಣಗೊಂಡಿಲ್ಲ. ರಸ್ತೆ ಬದಿ ಇರುವ ಅಂಗಡಿ ಮಳಿಗೆಯ ವ್ಯಾಪಾರಸ್ಥರಿಗೆ ತೊಂದರೆಯಾಗುತ್ತಿದ್ದು, ಈ ರಸ್ತೆಯಲ್ಲಿ ಹಳ್ಳ ಕೊಳ್ಳಗಳು ಬಿದ್ದಿದ್ದು, ಮಳೆಗಾಲದಿಂದ ಮಳೆ ಬಿದ್ದ ಕಾರಣ ನೀರು ತುಂಬಿದ್ದು ಹಳ್ಳ ಯಾವುದು ವಾಹನ ಸವಾರರಿಗೆ ತಿಳಿಯದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಹಾಗೂ ರಸ್ತೆಯ ಧೂಳಿನಿಂದ ಕೂಡಿದ್ದು, ರಸ್ತೆ ಕಾಮಗಾರಿಯನ್ನ ಶೀಘ್ರವಾಗಿ ಪೂರ್ಣಗೊಳಿಸುವಂತೆ ಬಿಜೆಪಿ ಜಿಲ್ಲಾ ಒಬಿಸಿ ಘಟಕದ ಅಧ್ಯಕ್ಷರಾದ ಕನಕರಾಜು ಒತ್ತಾಯಿಸಿದರು.
ಅಲ್ಲ, ರೆಡಿ ಮಾಡ್ತಾ ಇದೆಯಾ? ಯಾಕೆ ಇವೆಲ್ಲ ಇಷ್ಟು ಡಿಲೇ ಮಾಡ್ತಾ ಇರೋದು?
ಪಟ್ಟಣಕ್ಕೆ ಹೊಂದಿಕೊಂಡಂತೆ ಈ ಒಂದು ವಿಜಯಪುರ ಪುರಸಭೆಯಿಂದ ಹಿಡಿದು ಆರ್ಡಿಪುರ ಕೋಲಾರ ಮುಖ್ಯ ರಸ್ತೆಯ ಕಾಮಗಾರಿ ಸುಮಾರು 3 ತಿಂಗಳ ಹಿಂದೆ ಏನು ಆರಂಭ ಆಗಿದೆ. ಈ ಒಂದು ಕಾಮಗಾರಿ ಕೆಲಸ ತುಂಬ ಆಮೆಗತಿಯಲ್ಲಿ ಸಾಗ್ತಾ ಇದೆ. ಇಲ್ಲಿ ಸಾರ್ವಜನಿಕವಾಗಿ ಭಾಳಷ್ಟು ಧೂಳು ಮತ್ತು ಮಳೆ ಬಂದ್ರಂತೂ ಇಲ್ಲಿ ನೀರು ನಿಂತ್ಕೊಂಡು ಸಾರ್ವಜನಿಕರಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳು ಏನು ಈ ಕಾಮಗಾರಿಯನ್ನು ಕೈಗೆತ್ಕೊಂಡಿದ್ದಾರೆ, ಇದನ್ನು ಬೇಗನೆ ಪೂರ್ಣಗೊಳಿಸಬೇಕು. ಹಾಗೆ ಗುತ್ತಿಗೆದಾರರು ಸಹ ಇದರ ಬಗ್ಗೆ ಗಮನ ಹರಿಸ್ಬೇಕು. ಸರ್ಕಾರ ಕೂಡಲೇ ಇದನ್ನು ಗಮನ ಹರಿಸುವಂಥ ಕೆಲಸ ಆಗಬೇಕಾಗ್ತದೆ. ಇವತ್ತಿನ ಈ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಕೆಲಸ ತುಂಬ ನಿಧಾನಗತಿ ಆಗ್ತಾ ಇರೋದ್ರಿಂದ ಇಲ್ಲಿನ ಸಾರ್ವಜನಿಕರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಮತ್ತು ಸರ್ಕಾರ ಇದನ್ನು ಕೂಡಲೇ ಮುಗಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ತಮ್ಮ ಹೆಸರು ಸರ್?
ಕನಕರಾಜು ಅಂತ, ಜಿಲ್ಲಾ OBC ಅಧ್ಯಕ್ಷರು.